ಹೆದ್ದಾರಿ ತಡೆಯಲು ಯತ್ನಿಸಿದ ಪ್ರತಿಭಟನಾಕಾರರು ವಶಕ್ಕೆ. ವಾಹನಗಳನ್ನು ತಡೆದು ಹೆದ್ದಾರಿ ಬಂದ್ ಮಾಡಲು ಯತ್ನ. ಲಾರಿಗೆ ಅಡ್ಡಲಾಗಿ ನಿಂತ Vatal Nagaraj. Vatal Nagaraj ಸೇರಿ ಪ್ರತಿಭಟನಾಕಾರರು ವಶಕ್ಕೆ. Attibele ಗಡಿಯಲ್ಲಿ ವಶಕ್ಕೆ ಪಡೆದ Attibele ಪೊಲೀಸರು. ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ. ತಮಿಳುನಾಡು ಗಡಿ Attibele ಗಡಿಯಲ್ಲಿ ಪ್ರೊಟೆಸ್ಟ್.
ಇಲ್ಲೇ ಇದೆ ಸರ್, ಇದೆ ಬಸ್ಸು. ಅನ್ಯಾಯ ಅನ್ಯಾಯ ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಅತ್ಯಾಚಾರಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಅತ್ಯಾಚಾರಿಗಳಿಗೆ ಅತ್ಯಾಚಾರಿಗಳಿಗೆ ಡ್ರಗ್ಸ್ ಮಾಫಿಯಾ ಡ್ರಗ್ಸ್ ಮಾಫಿಯಾ ಡ್ರಗ್ಸ್ ಮಾಫಿಯಾ ಅತ್ಯಾಚಾರಿಗಳಿಗೆ
ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು. ಧಿಕ್ಕಾರ, ಧಿಕ್ಕಾರ,
ಅತ್ಯಾಚಾರಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಅತ್ಯಾಚಾರಿಗಳಿಗೆ
ನಿಲ್ಲಲೇಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಸಲ ಸೈಡಿಗೆ ಸೈಡಿಗೆ ಕಳ್ಸ್ಬಿಡಪ್ಪ.
ಬೇಕು, ಬೇಕೇ ಬೇಕು, ನಿಲ್ಲಲಿ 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 ನಿಲ್ಲಲಿ.
ನ್ಯಾಯ ಬೇಕು, ನ್ಯಾಯ ಬೇಕು. Drug mafia
ನಿಲ್ಲಲೇಬೇಕು, ನಿಲ್ಲಲೇಬೇಕು,
drug mafia, drug mafia,
ನಿಲ್ಲಲೇಬೇಕು, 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 ನಿಲ್ಲಲೇಬೇಕು.
drug mafia. ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಕನ್ನಡ ಜಾಗೃತಿ ಹೋರಾಟಕ್ಕೆ.
ಆಕ್ಸಿಡೆಂಟ್ ಬಿದ್ದೋಗಿತ್ತು, ಆಕ್ಸಿಡೆಂಟ್ ಬಿದ್ದೋಗಿತ್ತು, ಈಗ ಬಿದ್ದೋತು ಇಲ್ಲ.
ಬನ್ನಿ.
ಬಾಣ ಹಿಂದೆ ಬನ್ನಿ ಸರ್, ಒಕ್ಕರ ಹಿಂದೆ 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 ಬನ್ನಿ. ಅತ್ಯಾಚಾರ, truck mafia, truck mafia, truck mafia. ಹಿಂದೆ ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.